ಹೇಳ್ತಾರೆ ತಂದೆ ತಾಯಿಗಳು. ಆದರೆ ಅಗ್ನಿಯ ಒಳಗೆ ಏನೆಲ್ಲ ಹಾಕಿದರೂ ಅದು ತಿಂತದಲ್ಲ. ಅಗ್ನಿಯ ಅವ್ವ ಅಪ್ಪ ಹೇಳ್ತಾರೇನೋ, ಏ ಎಲ್ಲ ತಿನ್ಬೇಡಪ್ಪ, ನೋಡ್ಕೊಂಡು ತಿನ್ನು ಅಂತ. ಏನು ಬೇಕಾದ್ದು ಹಾಕಲಿ, ಸುಟ್ಟು ಬೂದಿ ಮಾಡಿ ಒಗಿತಾನೆ ಅವನು. ಅಗ್ನಿ ಹಾಕಿದ್ದೆಲ್ಲ ತಿಂತಾನೆ ಅಂತ ಹೇಳಿ ನಾವು ತಿಂದರೆ ನಮಗೆ ಜೀರ್ಣವಾಗ್ತದೆಯೇ? ಆಗುವುದಲ್ಲ. ಅಗ್ನಿಗಿರುವ ಸಾಮರ್ಥ್ಯ ನಮಗಿಲ್ಲ. ನಮ್ಮ ಜಾಠರಾಗ್ನಿಗೆ ಹೊರಗಿನ ಅಗ್ನಿಗಿರುವ ಸಾಮರ್ಥ್ಯ ಶಕ್ತಿಗಳು ನಮ್ಮಲ್ಲಿಲ್ಲ. ಹಾಗಾದರೆ ನಮ್ಮ ನಮಗೇನು ಯೋಗ್ಯ ಅದನ್ನು ನಾವು ತಿನ್ನಬೇಕು. ಇನ್ನೊಬ್ಬರು ಮಾಡ್ತಾರೆ ಅಂತ ನಮಗೆ ಮಾಡಲಿಕ್ಕಾಗುವುದಿಲ್ಲ. ಹೇಗೆ ಏನು ತಿಂದರೂ ಅದನ್ನು ದಕ್ಕಿಸಿಕೊಳ್ಳುವ, ಅರ್ಥಾತ್ ಎಲ್ಲವನ್ನೂ ಸುಟ್ಟು ಬೂದಿ ಮಾಡುವ ಶಕ್ತಿ ಹೇಗೆ ಅಗ್ನಿಗೆ ಉಂಟೋ ಹಾಗೆ ಯಾವುದೇ ತರಹದ ಸಣ್ಣ ಪುಟ್ಟ ಕೆಲಸಗಳಲ್ಲಿ ದೋಷ ಲೋ ಲೋಪಗಳಿದ್ದರೂ ಕೂಡ ಅದನ್ನು ಸುಟ್ಟು ಭಸ್ಮ ಮಾಡಿಕೊಳ್ಳುವ ಸಾಮರ್ಥ್ಯ ಜ್ಞಾನಿಗಳಿಗಿರ್ತದೆ. ಅವರು ಮಾಡ್ತಾರೆ ಅಂತ ನಾವು ಮಾಡುವುದಲ್ಲ. ಅವರು ಯಾಕೆ ಮಾಡ್ತಾರೆ, ಅದರ ಹಿನ್ನೆಲೆ ಏನು ಅಂತ ತಿಳಿಯಬೇಕು. ಸ ಕೆಲವರು ತಪ್ಪೇ ಮಾಡಿರಬಹುದು ಕೆಲವು ಜ್ಞಾನಿಗಳು. ಆ ಜ್ಞಾನಿಗಳಿಗೆ ಅದರಿಂದ ಲೇಪವಿರೋದಿಲ್ಲ. ನಾವು ಹಾಗೆ ಮಾಡಬಾರದು, ಇಷ್ಟನ್ನೇ ತಿಳಿಯಬೇಕು. ದೇವರಿಗಂತೂ ಅದರಿಂದ ಯಾವ ವಿಧವಾದಂತಹ ಲೋಪದೋಷಗಳು ಅಂತ ಅನಿಸೋದೇ ಇಲ್ಲ. ಅದು ಅವನ ಲೀಲೆ, ಅದು ಕ್ರೀಡೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ನೈತತ್ ಸಮಾಚರೇಜ್ಯಾತು ಮನಸಾಪಿ ಹ್ಯನೀಶ್ವರ. ಮನಸ್ಸಿನೊಳಗೂ ಇಂತಹ ವಿಚಾರಗಳನ್ನು ಇನ್ನೊಬ್ಬರು ಮಾಡಬಾರದು. ಅವರೇ ಮಾಡಿದ ಮೇಲೆ ನಾವೇಕೆ ಮಾಡಬಾರದು ಅಂತ ನಮ್ಮ ಮಾತಾಡಬಾರದು. ನಶ್ಯತ್ಯಾಶ್ವ ನಶ್ಯತಿ ಆಶ್ವಾಚರನ್ ಮೌಢ್ಯಾತ್ ಯಥಾ ರುದ್ರೋಪಿ ಬದ್ವಿಷಂ. ರುದ್ರದೇವರು ವಿಷ ಕುಡಿದಿದ್ದಾರೆ, ರುದ್ರದೇವರು ವಿಷ ಕುಡಿದಿದ್ದಾರೆ ಅಂದಮೇಲೆ ನಾವ್ಯಾಕೆ ಕುಡಿಬಾರದು ಅಂತ ಕುಡಿದ್ರೆ ಅದು ನಮಗೆ ಜೀರ್ಣವಾಗುವುದು ಸಾಧ್ಯವೇ? ಅಥವಾ ವಾಯುದೇವರು ವಿಷ ಕುಡಿದ್ರು ಅಂತ ನಾನ್ಯಾಕೆ ಕುಡಿಬಾರದು ಅಂತ ರುದ್ರದೇವರು ವಿಷ ಕುಡಿದದ್ದಕ್ಕೆ ಅವರಿಗೆ ದಕ್ಕಿತೆ? ಹಾಗಾದರೆ ದೊಡ್ಡವರು ಮಾಡ್ತಾರೆ ಎಂದ ಮಾತ್ರಕ್ಕೆ ನಾವು ಅದನ್ನು ಅನುಕರಣ ಮಾಡಬೇಕು ಎಂಬ ಅಭಿಪ್ರಾಯವಲ್ಲ. ಯಾವುದು ಶಾಸ್ತ್ರ ವಿರುದ್ಧವಾದದ್ದಲ್ಲ ಅಂತಹ ಅವರ ಆಚರಣೆಯನ್ನು, ಅವರ ವಾಕ್ಯವನ್ನು ನಾವು ಪರಿಪಾಲನೆ ಮಾಡಬೇಕು. ಶಾಸ್ತ್ರ ವಿರುದ್ಧವಾದ ಆಚರಣೆಯಾದರೆ ಅದನ್ನು ಸರ್ವಥಾ ಪರಿಪಾಲನೆ ಮಾಡಬಾರದು ಎಂಬುದಾಗಿ ಶುಕಾಚಾರ್ಯರ ನಿರ್ಣಯ ಕೊಡ್ತಾರೆ. ನಿನ್ನೆ ಯಾವ ಮಾತುಗಳನ್ನು ನಾವು ತಿಳಿದಿದ್ದೇವೆ ಅದನ್ನೇ ಶುಕಾಚಾರ್ಯರ ಮಾತಿನಲ್ಲಿ ನಾವು ಕಾಣಬೇಕು. ಪರಮಾತ್ಮನ ಸ್ಮರಣೆಯಿಂದ ಭಗವಂತನಲ್ಲಿ ಆಸಕ್ತರಾಗೋದರಿಂದಲೇ ಋಷಿಮುನಿಗಳಿಗೆ ಈ ವಿಷಯಗಳಲ್ಲಿ ಆಸಕ್ತಿ ಹೋಗಿಬಿಟ್ಟಿರ್ತದೆ. ಇನ್ನು ಪರಮಾತ್ಮನಿಗೆ ಎಲ್ಲಿ ಆಸಕ್ತಿ ಅಂತಾರೆ. ಯತ್ಪಾದ ಪಂಕಜ ಪರಾಗ ನಿಷೇವ ತೃಪ್ತಾಃ ಯೋಗ ಪ್ರಭಾವ ವಿದುತಾಖಿಲ ಕರ್ಮ ಬಂಧಾಃ ಸ್ವೈರಂ ಚರಂತಿ ಮುನಯೋಪಿ ನ ನಹ್ಯಮಾನಾಸ್ತಚ್ಛೇ ತಸ್ಯೇಚ್ಛಯಾತ್ತ ವಪುಷಃ ಕುತಗೇವ ಬಂಧಃ. ಮುಕ್ತವಾಗಿ ಸಂಚಾರ ಮಾಡ್ತಾರೆ, ಅವರಿಗೇನೂ ಸಂಸಾರದೊಳಗೆ ಆಸಕ್ತಿ ಇರೋದಿಲ್ಲ.
ಏನೇನೇನೇನೂ ಸಂಸಾರದ ಬಗ್ಗೆ ಅಪೇಕ್ಷೆ ಇರೋದಿಲ್ಲ ಮುನಿಗಳಿಗೆ. ಅಂತಹ ಮುನಿಗಳಿಗೆ ವಿಷಯಾಸಕ್ತಿ ಬರದೇ ಇರುವಂತೆ ನಿಗ್ರಹ ಮಾಡುವ ಶಕ್ತಿಯನ್ನು ಕೊಟ್ಟ ದೇವರು, ಮನೋಭಿಮಾನಿಗಳಾದಂತಹ ರುದ್ರಾದಿಗಳನ್ನು ತನ್ನ ವಶದಲ್ಲಿಟ್ಟುಕೊಂಡ ಪರಮಾತ್ಮ, ಇಂದ್ರಾದಿಗಳನ್ನು ವರುಣಾದಿ ದೇವತೆಗಳನ್ನು ತನ್ನ ಅಧೀನವಾಗಿಟ್ಟುಕೊಂಡ ದೇವರು, ಅವನು ಯಾಕೆ ಈ ವಿಧವಾದ ಅಪೇಕ್ಷೆಯನ್ನು ಮಾಡ್ತಾನೆ? ಗೋಪೀನಾಂ ತತ್ಪತೀನಾಂಚ ಸರ್ವೇಷಾಮಪಿ ದೇಹಿನಾಂ ಯೋಂತಶ್ಚರತಿ ಸೋಧ್ಯಕ್ಷ ಏಷಃ ಕ್ರೀಡನ ದೇಹಭಾಕ್. ಆಟಕ್ಕಾಗಿ ಮಾಡಿದ ಒಂದು ಈ ಲೀಲೆ ಗೋಪಿಕಾ ಸ್ತ್ರೀಯರಲ್ಲಿ, ಅವರ ಪತಿಯರಲ್ಲಿ, ಎಲ್ಲ ದೇಹಿಗಳಲ್ಲಿಯೂ ಎಲ್ಲ ಜೀವರಲ್ಲಿಯೂ ಅಂತರ್ಯಾಮಿಯಾಗಿದ್ದವನವನು. ಅವನಿಗೇನು ಹೊಸದಿದೆ? ಅವನಿಗೆ ಯಾವುದು ನೋಡದೇ ಇದ್ದದ್ದು, ಅವನಿಗೆ ಯಾವುದು ಕೇಳದೇ ಇದ್ದದ್ದು, ಅವನು ಯಾವುದು ಅನುಭವಿಸದೇ ಇದ್ದದ್ದು? ಅವನು ಸರ್ವಾಂತರ್ಯಾಮಿಯಾದವನು. ಯಾವ ವಿಧವಾದ ಅಪೇಕ್ಷೆಯೂ ಅವನಿಗಿಲ್ಲ. ಕೇವಲ ಅನುಗ್ರಹಾಯ ಭಕ್ತಾನಾಂ ಮಾನುಷಂ ದೇಹಮಾಶ್ರಿತಃ. ಆ ಅಪ್ಸರಾ ಸ್ತ್ರೀಯರು ಮಾಡಿದ ತಪಸ್ಸಿಗೆ ಅವರು ಫಲ ಕೊಡಬೇಕು, ಅವರ ಜನ್ಮದೊಳಗಿನ ಸಾಧನೆಯೇ ಅದು, ಅವರಿಗೆ ಅದೇ ರೀತಿಯಾದ ಅನುಗ್ರಹವನ್ನು ಮಾಡಬೇಕು ಅಂತನ್ನೋದಕ್ಕಾಗಿ ಅವರಿಗೆ ಮಾತ್ರ ಈ ಅನುಗ್ರಹ ಮಾಡಿದ್ದಾನೆ. ಹೀಗೆ ಮಾಡೋದಾಗಿದ್ದರೆ ಈ ಗೋಪಿಕಾ ಸ್ತ್ರೀಯರು ಮಾತ್ರ ಇದ್ದರೆ ಕೃಷ್ಣನಿಗೆ, ಸ್ವತಂತ್ರನಾದ ಕೃಷ್ಣನಿಗೆ, ಎಲ್ಲ ರಾಜರನ್ನ ಕಾಲಿನ ಮೇಲೆ ಬೀಳಿಸಿಕೊಂಡ ಕೃಷ್ಣನಿಗೆ ಯಾವ ಬೇಕಾದ ಸ್ತ್ರೀಯರನ್ನು ಕೂಡ ತಾನು ಅಪೇಕ್ಷೆ ಪಡಬಹುದಾಗಿತ್ತು. ಹಾಗೆ ಅಪೇಕ್ಷೆ ಪಡಲಿಲ್ಲ. ಯಾಕೆ ಪಡಲಿಲ್ಲ? ಅವನು ಸ್ತ್ರೈಣನಲ್ಲ, ಅವನು ಕಾಮುಕನಲ್ಲ. ಎಂತೆಂತಹ ರಾಜಾಧಿರಾಜರುಗಳನ್ನು ಉರುಳಿಸಿದ ಸಿಂಹಾಸನದ ಮೇಲೆ ಆ ರಾಜ್ಯದೊಳಗಿನ ಬೇಕಾದಷ್ಟು ಸ್ತ್ರೀ ಸಂಪತ್ತನ್ನು ತಾನು ಸ್ವೀಕಾರ ಮಾಡಬಹುದಾಗಿತ್ತು. ಅವರ ಪತ್ನಿಯರನ್ನು ಸ್ವೀಕಾರ ಮಾಡಲಿಲ್ಲ. ಅವರೆಲ್ಲರ ಉದ್ಧಾರಕ್ಕಾಗಿ, ಗೋಪಿಕಾಸ್ತ್ರೀಯರ ಉದ್ಧಾರಕ್ಕಾಗಿ ಅವರನ್ನು ಮಾತ್ರ ಅಪೇಕ್ಷೆ ಪಟ್ಟದ್ದು ಅಪ್ಸರಾಸ್ತ್ರೀಯರಿಗೆ ಮಾತ್ರ ಆ ಅಧಿಕಾರವಿದ್ದದ್ದರಿಂದ. ಆದ್ದರಿಂದ ಯಾವುದನ್ನು ನಾವು ಅನುಕರಣೆ ಮಾಡಬೇಕು ಅದನ್ನು ಮಾಡಬೇಕು, ಬೇರೆಯದನ್ನು ಮಾಡಬಾರದು ಎಂಬುದಾಗಿ ಶುಕಾಚಾರ್ಯರು ಅಲ್ಲಿ ತಿಳಿಸ್ತಾರೆ. ಈ ಸಂದರ್ಭದಲ್ಲಿ ಒಬ್ಬ ಕವಿ ಹೇಳಿದ್ದಾನೆ, ಆದರೆ ಅದು ಕೇವಲ ಸಾಹಿತ್ಯದ ದೃಷ್ಟಿಯಿಂದ ನಾವು ತಿಳಿಯಬೇಕು. ಇಷ್ಟೆಲ್ಲ ಕೇಳಿದ ಮೇಲೆ ಕೃಷ್ಣ ಪರಮಾತ್ಮ ಸಂಪೂರ್ಣವಾಗಿ ತನ್ನ ಮನಸ್ಸನ್ನು ಗೋಪಿಕಾ ಸ್ತ್ರೀಯರಿಗೆ ಒಪ್ಪಿಸಿಬಿಟ್ಟಿದ್ದ ಅಂತ ತಿಳಿದುಕೊಳ್ಳುವುದು ತಪ್ಪು. ಆದರೆ ಕವಿಯ ಕಲ್ಪನೆ ಅವನಂತಾನೆ ಕೃಷ್ಣನ ಎದುರಿಗೆ ಹೋದನಂತೆ. ಕೃಷ್ಣ, ನಿನಗೇನು ಕೊಡಲಿ ಅಂತ ಕೇಳಿದ. ನಿನಗೇನು ಕೊಡಬೇಕು? ರತ್ನಗಳನ್ನು ಮುತ್ತುಗಳನ್ನು ಕೊಡೋಣ, ಸಂಪತ್ತು ಕೊಡೋಣ ಅಂತಂದರೆ, ರತ್ನಾಕರಸ್ತವ ಗೃಹಂ, ನೀನಿರೋದೇ ಸಮುದ್ರದಲ್ಲಿ, ಸಮುದ್ರ ಅಂದರೆ ರತ್ನಾಕರ, ರತ್ನಗಳು ಸಿಗೋದೇ ರತ್ನಾಕರದೊಳಗೆ, ಅದೇ ನಿನ್ನ ಮನೆ, ಮನೆ ತುಂಬ ರತ್ನಗಳೇ ಇವೆ, ನಿನಗೇನು ನಾನು ರತ್ನಗಳನ್ನು ಸುರಿದು ಅಭಿಷೇಕ ಮಾಡೋದಿದೆ, ರತ್ನದ ಮನೆಯೊಳಗೆ ನೀನಿದ್ದಿ, ಹಾಗಾದರೆ ರತ್ನಗಳನ್ನು ಕೊಟ್ಟು ಪ್ರಯೋಜನ ಇಲ್ಲ.
ಇನ್ನೇನಾದರೂ ದುಡ್ಡು ಕಾಸು ಕಾಣಿಕೆ ಹಾಕೋಣ ಅಂದರೆ, ಗೃಹಿಣೀಚ ಪದ್ಮ, ಹೆಂಡತಿಯೇ ಲಕ್ಷ್ಮೀದೇವಿ, ಲಕ್ಷ್ಮೀಪತಿ ನೀನು, ನಿನಗೇನು ನಾವು ಸಂಪತ್ತು ಕೊಡೋಣ? ರತ್ನಾಕರಸ್ತವ ಗೃಹಂ ಗೃಹಿಣೀ ಚ ಪದ್ಮ ಕಿಂ ದೇಯಮಸ್ತಿ ಭವತೆ ಜಗದೀಶ್ವರಾಯ. ಜಗದೀಶ್ವರನಾದ ನಿನಗೆ ನಾವೇನು ಕೊಟ್ಟೇವು? ಆದರೆ ಒಂದು ನಿನ್ನ ಹತ್ರ ಕೊರತೆ ಇದೆ, ಅದು ಕಳೆದದೆ, ಅದು ಬೇಕಾದ್ರೆ ನಾ ಕೊಡ್ತೀನಿ ಇಂದ. ಏನು? ಆಭೀರ ವಾಮ ನಯನಾಹೃತ ಮಾನಸಾಯ ದತ್ತಂ ಮನೋ ಯದುಪತೆ ಕೃಪಯಾಗ್ರಹಣ. ನಿನ್ನ ಮನಸ್ಸು ಮಾತ್ರ ಗೋಪಿಕಾ ಸ್ತ್ರೀಯರು ಕದ್ದುಕೊಂಡು ಹೋಗ್ಯಾರೆ, ಮನಸ್ಸು ಇರ್ಲಿಕ್ಕಿಲ್ಲ, ಬೇಕಾದ್ರೆ ನನ್ನ ಮನಸ್ಸು ತಗೋ ನಾ ಕೊಡ್ತೀನಿ ಅಂತ. ಇದರ ಅರ್ಥ ನನ್ನ ಮನಸ್ಸು ನಿನ್ನ ಪಾದಾರವಿಂದಗಳಲ್ಲಿ ಯಾವಾಗಲೂ ನಿಲ್ಲುವಂತೆ ಮಾಡು ಅಂತ ಕೇಳುವ ಭಂಗಿ ಇದು. ಗೋಪಿಕಾಸ್ತ್ರೀಯರು ನಿನ್ನ ಮನಸ್ಸು ಕದ್ದುಕೊಂಡು ಹೋಗಿದ್ದಾರೆ, ಅದೊಂದು ಕೊರತೆ ಇದೆ ನಿನಗೆ, ನನ್ನ ಮನಸ್ಸು ಬೇಕಾದ್ರೆ ತಗೋ ಅಂದ್ರೆ ಯಾವುದಿಲ್ಲ ಅದನ್ನು ಕೊಟ್ಟರೆ ಹೆಚ್ಚು ಉಪಯೋಗ ಬೀಳ್ತದೆ ನೋಡ್ರಿ. ಕೆಲವರು ದಾನ ಕೊಡೋ ಮುಂದೆ ಕೇಳ್ತಿರ್ತಾರೆ, ಏನಿಲ್ಲ ಹೇಳ್ರಿ ಅದನ್ನು ಕೊಡ್ತೀವಿ, ಇದ್ದಿದ್ದೇ ಕೊಟ್ಟರೆ ನೀವು ಕಪಾಟೊಳಗೆ ಇಟ್ಬಿಡ್ತೀರಿ, ನಿತ್ಯ ನೀವು ಉಪಯೋಗಿಸ್ಬೇಕು, ನಿಮ್ಮ ಹತ್ರ ಏನಿಲ್ಲ ಹೇಳ್ರಿ ಅಂತ ಕೇಳ್ತಾರಲ್ಲ, ಹಾಗೆ ನಿನ್ನ ಹತ್ರ ಏನಿಲ್ಲ ಹೇಳಪ್ಪ, ಎಲ್ಲ ಇದೆ, ಮನಸ್ಸು ಮಾತ್ರ ಗೋಪಿಕಾಸ್ತ್ರೀಯರು ಕದ್ಕೊಂಡು ಹೋಗಿದ್ದಾರೆ, ಅದು ಬೇಕಾದ್ರೆ ನಂದದೇ ತಗೋ ಅಂತ ಹೇಳ್ತಾನೆ. ತಾತ್ಪರ್ಯ, ನಮ್ಮ ಮನಸ್ಸು ಸದಾಕಾಲದಲ್ಲಿ ಭಗವಂತನ ಪಾದಾರವಿಂದಗಳಲ್ಲಿ ನಿಲ್ಲುವಂತೆ ಆಗಬೇಕು ಅಂತ. ಒಂದು ಸಲ ಸರಸ್ವತಿ ನದಿ ತೀರ ಎಲ್ಲರೂ ಹೋಗಿದ್ದಾರೆ. ಅಲ್ಲಿ ದುರ್ಗಾ ಹಾಗೂ ಅರ್ಥಾತ್ ಪಾರ್ವತೀದೇವಿ ಮತ್ತು ರುದ್ರದೇವರ ಸನ್ನಿಧಾನ, ವಿಶೇಷವಾಗಿ ಪೂಜೆ ಆರಾಧನೆಗಳನ್ನೆಲ್ಲ ಮಾಡಿ ನೈವೇದ್ಯಾದಿಗಳನ್ನು ಸಮರ್ಪಣೆ ಮಾಡಿದ್ದಾರೆ. ರಾತ್ರಿ ಅಲ್ಲೇ ಮಲಗಿದ್ದಾರೆ. ಒಂದು ದೊಡ್ಡದಾದಂತಹ ಸರ್ಪ ಅಜಗರ ಆ ನಂದನನ್ನು ನುಂಗಿಬಿಟ್ಟಿದೆ. ವರುಣನ ಪಾಶದಿಂದ ಒಂದು ಸಲ ನಂದನಿಗೆ ಬಿಡಿಸಿದ ಕೃಷ್ಣ, ಈಗ ಸರ್ಪದ ಭಯ, ಸರ್ಪ ನುಂಗಿಬಿಟ್ಟಿದೆ. ನಿನ್ನೆ ಪೇಪರ್ ಒಳಗೆ ಬಂದಿತ್ತು, ಒಂದು ಕಪ್ಪೆ ಹಾವನ್ನು ನುಂಗ್ತಾ ಇತ್ತು. ಹಾವು ಕಪ್ಪೆಯನ್ನು ನುಂಗ್ತದೆ, ಆದರೆ ಕಪ್ಪೆಯೇ ಹಾವನ್ನು ನುಂಗುವಂತಹ ಒಂದು ವಿಚಿತ್ರವಾದ ದೃಶ್ಯ ಯಾವುದೋ ಊರೊಳಗೆ ಇದ್ದದ್ದನ್ನು ಪೇಪರ್ ಒಳಗೆ ಕೊಟ್ಟಿದ್ರು. ಹಾವು ನುಂಗ್ತಾ ಇದೆ. ಎಲ್ಲರೂ ಗಾಬರಿಯಾಗಿದ್ದಾರೆ. ಕೃಷ್ಣನಿಗೆ ಶರಣು ಹೋಗಿದ್ದಾರೆ. ಕೃಷ್ಣ ಏನು ಮಾಡಲಿಲ್ಲ, ಹೊಡಿಲಿಲ್ಲ, ಬಡಿಲಿಲ್ಲ, ಸಂಹಾರ ಮಾಡಲಿಲ್ಲ. ಅವ್ರು ಬೇಕಾದಷ್ಟು ಪ್ರಯತ್ನ ಮಾಡಿದರು. ಮೊದಲಿಗೆ ಒಮ್ಮೆ ಕೃಷ್ಣನ ಹತ್ರ ಹೋಗಲಿಲ್ಲ, ತಮ್ಮ ಕೈಲೇ ಆಗುವಷ್ಟೆಲ್ಲ ಪ್ರಯತ್ನ ಮಾಡಿದರು. ಭಾರಿ ಭಾರಿ ಉರಿಯುವ ಕೊಳ್ಳೆಗಳಿಂದ ಹೊಡಿತಾರೆ, ಕಲ್ಲುಗಳನ್ನು ಎಸಿತಾರೆ, ಏನು ಮಾಡಿದರೂ ಅದು ಸರಿಲಿಲ್ಲ ಸರ್ಪ. ಕೃಷ್ಣ ಬಂದು ಸುಮ್ಮನೆ ತನ್ನ ಪಾದಸ್ಪರ್ಶ ಮಾಡಿದ ಅಷ್ಟೇ, ಅದು ಸರ್ಪದ ದೇಹವನ್ನು ಬಿಟ್ಟು ಕೃಷ್ಣನಿಗೆ ಸ್ತೋತ್ರ ಮಾಡ್ತಾ ಒಬ್ಬ ವಿದ್ಯಾಧರ, ಸುದರ್ಶನ ಎಂಬುವ ಸುಂದರನಾಗಿರತಕ್ಕಂತಹ ಒಬ್ಬ ವಿದ್ಯಾಧರ ಕೃಷ್ಣನಿಗೆ ಸ್ತೋತ್ರ ಮಾಡ್ತಾ ಇದ್ದಾನೆ. ಸ್ತೋತ್ರ ಮಾಡಿ ಹೇಳ್ತಾನೆ, ನಾನೊಬ್ಬ ವಿದ್ಯಾಧರ, ನನಗೇನಾಯಿತು ಅಂದರೆ, ಅಂಗ್ ಹೇಗೆ ದೇವಲ ಋಷಿಗಳನ್ನು ನೋಡಿ ನಕ್ಕದ್ದಕ್ಕೆ ಅವರ ಶಾಪದಿಂದ ಆರು ಜನ ಕೃಷ್ಣನ ಅಣ್ಣಂದಿರು ಅಸುರರಾಗಿ ಹುಟ್ಟಿ ಕಂಸನಿಂದ ಸತ್ರೋ, ಅದರಂತೆ ಇವರೂ ಕೂಡ ಆಂಗಿರಸರನ್ನ ನೋಡಿ ನಗುತ್ತಾರೆ. ಅವರು ಸ್ವಲ್ಪ ನೋಡೋದಕ್ಕಷ್ಟು ಚೆನ್ನಾಗಿರಲಿಲ್ಲ, ವಿರೂಪರಾಗಿದ್ದರು. ಅವರು ಮಹಾಜ್ಞಾನಿಗಳು, ತಪಸ್ವಿಗಳು, ನೋಡೋದಕ್ಕಷ್ಟು ಚೆನ್ನಾಗಿಲ್ಲ ಅಂತ ಅನ್ನೋದಕ್ಕೆ ಅವರನ್ನು ನೋಡಿ ಅಪಹಾಸ ಮಾಡಿದ್ದಕ್ಕೆ ಅವರ ಶಾಪದಿಂದ ನಾನು ಈ ಅಜಗರ ಯೋನಿಯಲ್ಲಿ ಬಂದಿದ್ದೇನೆ. ಆದರೂ ಕೂಡ ಅವರು ನಮಗೆ ಶಾಪ ಕೊಟ್ಟದ್ದು ನನಗೆ ದೊಡ್ಡ ಅನುಗ್ರಹ ಅಂತ ನಾನು ತಿಳಿತೇನೆ. ಯಾಕೆಂದರೆ ಅವರು ಶಾಪ ಕೊಟ್ಟದ್ದಕ್ಕೆ ನಾನು ಹಾವಾಗಿ ಬಿದ್ದೆ, ಹಸಿವೆಯಾಗಿತ್ತು. ಈ ನಂದನನ್ನು ನೋಡಿ ನನಗೆ ಸಂತೋಷವಾಗಿ ತಿನ್ನಬೇಕು ಅನ್ನಿಸ್ತು, ತಿನ್ಲಿಕ್ಕೆ ಹೊರಟೆ, ನೀನು ಬಂದು ಕಾಲು ಮುಟ್ಟಿದಿ, ನನ್ನ ಉದ್ಧಾರ ಆಯಿತು. ಅವರು ಶಾಪ ಕೊಡದೆ ನಾನು ಎಲ್ಲಿಯೋ ವಿದ್ಯಾಧರನಾಗಿ ಓಡಾಡ್ತಾ ಇದ್ದರೆ ನೀನ್ಯಾಕೆ ಬಂದು ನಿನ್ನ ಕಾಲು ನನಗೆ ಮುಟ್ಟಿಸ್ತಿದ್ದಿ? ನಿನ್ನ ಕಾಲನ್ನು ನೇರವಾಗಿ ಮುಟ್ಲಿಕ್ಕೆ ನಮ್ಮ ಪಾಳಿ ಎಂದು ಹತ್ತಿತ್ತು. ವಾಯುವಾದಿ ದೇವತೆಗಳು ಭಾರೀ ಭಾರೀ ಘಟಾನುಘಟಿಕರೆಲ್ಲ ಮುಂದಿದ್ದಾಗ ಯಾವುದೋ ಹಿಂದಿನ ಸಾಲೊಳಗೆ ನಾನು ನಿಲ್ಲಬೇಕಾಗಿತ್ತು. ಈಗ ನೇರವಾಗಿ ಬಂದು ನೀನೇ ನನ್ನ ತಲೆ ಮೇಲೆ ಕಾಲಿಟ್ಟಲ್ಲ, ಚಲೋ ಆಯ್ತು, ನಾನು ಮಾಡಿದ್ದಂತಹ ತಪ್ಪು ಕೆಲಸಕ್ಕೆ ಅಂತೂ ಕೊನೆಗಂತೂ ಒಳ್ಳೇದಾಯಿತು ಅಂತ ಅವನು ಅನ್ಕೊ ಅನ್ಕೊಳ್ತಾನೆ. ಇದರ ಅರ್ಥ ಸ್ವಾಭಾವಿಕವಾಗಿ ಸಜ್ಜನ ಏನೋ ಜ್ಞಾನಿಗಳಿಗೆ ಮಾಡಿದ ಒಂದು ದ್ರೋಹದಿಂದ ಈ ಗತಿಯನ್ನು ಹೊಂದಿದ್ದ, ಕೃಷ್ಣ ಪರಮಾತ್ಮನ ಪಾದಸ್ಪರ್ಶದಿಂದ ಅವನ ಉದ್ಧಾರವಾಗಿದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದನ್ನು ಚೆನ್ನಾಗಿ ಮನಸ್ಸಿನಲ್ಲಿ ನಾವು ಇಟ್ಟುಕೊಳ್ಳಬೇಕು. ಮಹಾತ್ಮರನ್ನು ಯಾವ ಕಾರಣಕ್ಕಾಗಿಯೂ ಕೂಡ ಯಾವುದೇ ವಿಧವಾದ ರೂಪದೊಳಗೋ ಅಥವಾ ಮಾತಿನೊಳಗೋ ವ್ಯವಹಾರದೊಳಗೋ ಲೋಪದೋಷಗಳು ಜಗತ್ತಿನೊಳಗೆ ಎಲ್ಲರೊಳಗೂ ಇರುತ್ತದೆ, ಜನ್ಮಾಂತರದ ಕರ್ಮಗಳು. ಅಂದ ಮಾತ್ರಕ್ಕೆ ಅದನ್ನು ನೋಡಿ ಅಪಹಾಸ ಮಾಡಬಾರದು. ಅವರು ಬಾಯಿ ಶಾಪ ಕೊಡೋದು ಅಂದರೆ ಕಣ್ಣು ಮುಚ್ಚಿ ನೀರು ತಗೊಂಡು ಹೀಗೆ ಗೊಜ್ಜಿದ್ರೆ ಶಾಪ ಅಂತ ಕೆಲವರು ತಿಳ್ಕೊಂಡಾರೆ. ಏ ಶಾಪ ಕೊಡ್ತೀನಿ ನೋಡು ಅಂತ ಈ ಕಡೆ ಏನು ಕೈ ಎತ್ತಬೇಕಾಗಿಲ್ಲ, ಕಾಲು ಎತ್ತಬೇಕಾಗಿಲ್ಲ. ಇವನು ನನಗೆ ಹಿಂಗೆ ಅಂದನಲ್ಲ ಅಂತ ಮನಸ್ಸಿಗೆ ನೋವಾದರೆ ಸಾಕವರಿಗೆ, ಅದು ಶಾಪ ತಟ್ಟಿದ ಹಾಗೇನೆ. ಅವರು ಅಷ್ಟು ಅನ್ನೋದು ಬೇಡ, ಅವರು ನೋಡೋದೇ ಬೇಡ, ಅವರ ಸಮಾಧಿಯೊಳಗಿರಲಿ, ದೇವರು ಮಾತ್ರ ನೋಡ್ತಿರ್ತಾನೆ, ಅವನಂತೂ ಶಿಕ್ಷೆಯನ್ನು ಕೊಡುವುದನ್ನು ಬಿಡೋದಿಲ್ಲ. ಆದ್ದರಿಂದ ಬಹಳ ಜಾಗರೂಕರಾಗಿರಬೇಕು ಎಂಬುದಾಗಿ ತಿಳಿಸಿಕೊಡ್ತಾರೆ. ಅವನನ್ನು ಪರಮಾತ್ಮ ಉದ್ಧಾರ ಮಾಡಿದ್ದಾನೆ. ಮತ್ತೊಮ್ಮೆ ಬಲರಾಮಕೃಷ್ಣರು ಹೀಗೆ ವಿಹಾರ ಮಾಡ್ತಾ ಇರುವ ಸಂದರ್ಭ, ಗೋಪಿಕಾ ಸ್ತ್ರೀಯರಿದ್ದಾರೆ, ಎಲ್ಲರೂ ಇದ್ದಾರೆ, ಕೃಷ್ಣ ಇದ್ದಾನೆ, ಬಲರಾಮ ಇದ್ದಾನೆ. ಆ ಸ್ತ್ರೀಯರನ್ನು ಅಪಹಾರ ಮಾಡಿಕೊಂಡು ಶಂಖಚೂಡ ಎಂಬಂತಹ ಒಬ್ಬ ಯಕ್ಷ ಅವನು ಅಪಹಾರ ಮಾಡಿಕೊಂಡು ಹೋಗ್ತಾ ಇದ್ದಾನೆ. ಕುಬೇರನ ಅನುಚರ, ಅವನು ದುಷ್ಟ. ರುದ್ರದೇವರನ್ನು ಕುರಿತು ತಪಸ್ಸು ಮಾಡಿ ವರ ಪಡೆದಿದ್ದ, ತಾನು ಭಾರೀ ಸಾಮರ್ಥ್ಯವನ್ನು ಪಡೆದುಕೊಂಡಿದ್ದ. ಅಂತಹ ರಾಕ್ಷಸನನ್ನು ಕೂಡ, ಶಂಖಚೂಡ ಎಂಬ ಹೆಸರಿನ ರಾಕ್ಷಸನನ್ನು ಕೃಷ್ಣ ಪರಮಾತ್ಮ ಹೋಗಿ ಬೆನ್ನಹತ್ತಿ ಸ್ತ್ರೀಯರನ್ನೆಲ್ಲ ಬಿಡಿಸಿ ಅವನನ್ನು ಸಂಹಾರ ಮಾಡಿದ್ದಾನೆ. ಅವನ ತಲೆಯ ಮೇಲೊಂದು ಭಾರೀ ರತ್ನ ಇತ್ತು. ಆ ರಾಕ್ಷ ಹೇಗೆ ಅಶ್ವತ್ಥಾಮಾಚಾರ್ಯರ ಹಣೆಯ ಮೇಲೆ ಒಂದು ರತ್ನ ಇತ್ತು, ಅದನ್ನು ಅವರನ್ನು ಸೋಲಿಸಿ ತೆಗೆದುಕೊಳ್ತಾರೆ ಭೀಮಸೇನ ದೇವರು. ಹಾಗೆ ಈ ಶಂಖಚೂಡನ ತಲೆಯ ಮೇಲೆ ಭಾರೀ ಹೊಳೆಯುವ ರತ್ನ ಇತ್ತು. ಅವನನ್ನು ಸಂಹಾರ ಮಾಡಿ ಅವನ ತಲೆಯ ಮೇಲಿನ ರತ್ನವನ್ನು ತೆಗೆದುಕೊಂಡು ಕೃಷ್ಣ ಪರಮಾತ್ಮ ಬಲರಾಮ ದೇವರಿಗೆ ಕೊಡ್ತಾನೆ. ತಾನ್ಯಾಕೆ ತಗೋಬೇಕು ಅಂತ. ಅವನನ್ನು ಕೊಂದಂತಹ ಕೀರ್ತಿ ತನಗೆ, ಧವಲ ಕೀರ್ತಿ ತನಗೆ ಬಂದುಬಿಟ್ಟಿದೆ, ಕೀರ್ತಿ ರತ್ನ ತನಗೆ ಸಿಕ್ಕಿದೆ, ಈ ಮೇಲಿನ ರತ್ನ ಆದರೂ ನಮ್ಮ ಅಣ್ಣಗಿರಲಿ ಅಂತ ಹೇಳಿ ಆ ರತ್ನವನ್ನು ಅವನಿಗೆ ಕೊಟ್ಟನಂತೆ ವಾದಿರಾಜರಂತಾರೆ. ಆ ರೀತಿಯಾಗಿ ಕೃಷ್ಣ ಪರಮಾತ್ಮ ಶಂಖಚೂಡನನ್ನು ಕೂಡ ಸಂಹಾರ ಮಾಡಿದ್ದಾನೆ. ಮುಂದೆ ಎತ್ತಿನ ವೇಷದಲ್ಲಿ ಅರಿಷ್ಟಾಸುರ ಬರ್ತಾನೆ. ಆ ಅರಿಷ್ಟಾಸುರನು ಕೂಡ ರುದ್ರದೇವರ ವಿಶೇಷವಾದ ತಪಸ್ಸನ್ನು ಮಾಡಿ ಅವರ ಅನುಗ್ರಹದಿಂದ ಮತ್ತೆ ವರವನ್ನು ಪಡೆದುಕೊಂಡು ಬಂದಂಥವನು ಎತ್ತಿನ ರೂಪದೊಳಗೆ ಬರ್ತಾನೆ. ಬಂದು ಎಲ್ಲ ಗೋಪಾಲಕರನ್ನು, ಗೋವುಗಳನ್ನು ಹೆದರಿಸ್ತಾ, ಸಂಹಾರ ಮಾಡ್ತಾ, ಕೆಟ್ಟ ಧ್ವನಿಯಿಂದ ಭಯವನ್ನು ಉಂಟು ಮಾಡ್ತಾ ಬರ್ತಾ ಇರುವಾಗ ಕೃಷ್ಣ ಅದರ ಎರಡೂ ಕೋಡುಗಳನ್ನು ಹಿಡಿದು ಜೋರಾಗಿ ಒತ್ತಿದ್ದಾನೆ ಹಿಂದೆ. ಒತ್ತಿದರೆ ಹನ್ನೆರಡು ಹೆಜ್ಜೆಗಳಿಂದ ಅಂತಹ ಭಾರೀ ಗೂಳಿ ಹಿಂದೆ ಹೋಗಿದೆ. ಹನ್ನೆರಡು ಹೆಜ್ಜೆಗಳು ಅಂತ ಹೇಳ್ತಾರೆ. ಅಷ್ಟಾದಶ ಪದಾನಿ ಸಹ ಪ್ರತ್ಯಪೋವಾಹ. ಎರಡು ಆನೆಗಳ ಜಗಳಾಡುವಾಗ ಹೇಗೆ ಒಂದು ಆನೆ ಇನ್ನೊಂದು ಆನೆಯನ್ನು ಒದೆಯಬೇಕೋ ಹಾಗೆ ಆನೆ ಬಂತು ಆನೆ ಬಂತು ಆನೆ ಬಂತು ಅಂತ ದೇವರ ಬಗ್ಗೆ ಹೇಳ್ತಾರಲ್ಲ, ಹಾಗೆ ಕೃಷ್ಣ ಪರಮಾತ್ಮನೆಂಬ ಆನೆ ಆ ಭಾರೀ ಪರಾಕ್ರಮಿಯಾದಂತಹ ಗೂಳಿಯನ್ನು ಜೋರಾಗಿ ಒತ್ತಿದರೆ ಹದಿನೆಂಟು ಹೆಜ್ಜೆ ಹಿಂದೆ ಹೋಗಿದೆ. ನವವಿಧ ಭಕ್ತಿಗಳು ನವವಿಧ ದ್ವೇಷಗಳು ಅಂತ ಇವೆ. ದೇವರಲ್ಲಿ ಒಂಬತ್ತು ರೀತಿಯ ಭಕ್ತಿಗಳನ್ನು ಮಾಡುವುದುಂಟು, ಒಂಬತ್ತು ತರಹದ ದ್ವೇಷಗಳೂ ಉಂಟು. ಒಂಬತ್ತು ರೀತಿಯ ಭಕ್ತಿಯನ್ನು ಮಾಡಬೇಕಾಗಿತ್ತು, ಮಾಡಲಿಲ್ಲ ಮೂರ್ಖ. ಒಂಬತ್ತು ತರಹದ ದ್ವೇಷಗಳನ್ನು ನೀನು ಮಾಡಿದಿ ಅನ್ನೋದಕ್ಕೆ ಹದಿನೆಂಟು ಹೆಜ್ಜೆ ಹಿಂದೆ ಒಗೆದ ಮೊದಲಿಗೆ. ಯಾಕೆ ನೀನು ಕೊಲ್ತೇನೆ ಅನ್ನೋದನ್ನು ನೆನಪು ಮಾಡಿಕೊಟ್ಟ. ಆಮೇಲೆ ಅದನ್ನು ಹೇಗೆ ಮಾಡಿದ ಅಂದರೆ, ನಿಷ್ಪೀಡಯಾಮಾಸ ಯಥಾರ್ದ್ರಮಂಬರಂ, ಒದ್ದೆ ಬಟ್ಟೆಯನ್ನು ಚೆಂದಾಗಿ ನದಿಯೊಳಗೆ ಸ್ನಾನ ಮಾಡಿ ಹಿಂಡ್ಕೋತಿರಲ್ಲ ಹಾಗೆ ಆ ಗೂಳಿಯನ್ನು ಹಿಂಡಿ ಒಗೆದನಂತೆ. ಹಿಂಡಿ ಅದರ ಕೋಡನ್ನು ತೆಗೆದುಕೊಂಡು ಕೋಡುಗಳಿಂದಲೇ ಅದನ್ನು ಸಂಹಾರ ಮಾಡಿದ. ಅದಕ್ಕೆ ವಾದಿರಾಜರು ವರ್ಣನೆ ಮಾಡ್ತಾರೆ, ಅದರ ಕೋಡನ್ನೇ ತೆಗೆದುಕೊಂಡು ಕೃಷ್ಣ ಅದನ್ನೇ ಕೊಂದ. ಇದರಿಂದ ಏನು ಗೊತ್ತಾಗ್ತದೆ ಅಂದರೆ, ಶತ್ರು ಕರವಶ ಆದರೆ ಸ್ನೇಹಿತರು ಕೂಡ ನಮಗೆ ಘಾತಕರಾಗ್ತಾರೆ ಅಂತ. ಕರ ಅನ್ನೋ ಶಬ್ದಕ್ಕೆ ಎರಡು ಅರ್ಥ ಇದೆ ಸಂಸ್ಕೃತದಲ್ಲಿ, ಕೈ ಅಂತ ಒಂದು ಅರ್ಥ, ದುಡ್ಡು ಅಂತ ಒಂದು ಅರ್ಥ. ಶತ್ರು ಕರವಶ ಆದರೆ ಆ ಕೋಡು ತನ್ನ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಿತ್ತು ಪಾಪ ಎಷ್ಟು ದಿವಸ ಎತ್ತು, ಅಷ್ಟು ಅದಕ್ಕೆ ಮರ್ಯಾದೆ ಕೊಟ್ಟು ತನ್ನ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾ ಇದ್ದರೂ ಕೂಡ ಶತ್ರು ಕರವಶ ಆಯಿತು, ಕೃಷ್ಣನ ಕೈಗೆ ಸಿಕ್ತದು ಕೋಡು. ಹಾಗಾದರೆ ಆ ಕೋಡೆ ತನ್ನ ಪ್ರಾಣಾಂತ್ಯಕ್ಕೆ ಕಾರಣವಾಯಿತು. ಇದೇನು ತೋರಿಸ್ತದೆ ಅಂದರೆ, ಯಾರೇ ಒಬ್ಬ ವ್ಯಕ್ತಿಗಳು ಶತ್ರು ಕರವಶ ಆದರೆ ಮಿತ್ರರೂ ಕೂಡ ನಮ್ಮ ಶತ್ರುಗಳಾಗ್ತಾರೆ ಅನ್ನುವುದಕ್ಕೆ ಇದು ನಿದರ್ಶನ ಎಂಬುದಾಗಿ ಅವರು ಊಹೆಯನ್ನು ಮಾಡ್ತಾರೆ. ಪರಮಾತ್ಮನ ಮೇಲೆ ಪುಷ್ಪವೃಷ್ಟಿಯಾಗಿದೆ. ಹೀಗೆ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಶಂಖಚೂಡನನ್ನು ಅರಿಷ್ಟಾಸುರನನ್ನು ಕೃಷ್ಣನ ಸ್ಮರಣೆಯಿಂದಲೇ ಅರಿಷ್ಟಗಳೆಲ್ಲ ಹೋಗ್ತಾ ಇರುವಾಗ ಈ ಅರಿಷ್ಟಾಸುರ ವೃಷ ಎತ್ತಿನ ರೂಪದಲ್ಲಿ ಬಂದವನು ಕೂಡ ಸತ್ತು ಹೋಗಿದ್ದಾನೆ. ಇದಾದ ಮೇಲೆ ನಾರದರು ಬಂದು ಸುಮ್ಮನೆ ಇರಬೇಕೋ ಬೇಡವೋ ಅವರು ವಿಚಾರ ಮಾಡಿದರು. ಕೃಷ್ಣ ಇಲ್ಲಿ ಓಡಾಡ್ತಾ ಇದ್ದಾನೆ, ಯಾರ್ಯಾರನೋ ಒಬ್ಬರನ್ನ ಇಬ್ಬರನ್ನ ಅವ್ರನ್ನ ಇವ್ರನ್ನ ಕಳಿಸಿದವ್ರನ್ನ ಕೊಲ್ತಾ ಇದ್ದಾನೆ, ಆದರೆ ಮುಖ್ಯವಾಗಿ ಕಂಸನ ಸಂಹಾರ ಆಗಬೇಕು, ಚಾಣೂರ ಮುಷ್ಟಿಕರ ಸಂಹಾರ ಆಗಬೇಕಿನ್ನು. ಅದಾದ ಮೇಲೆ ಮುಂದೆ ಬೇಕಾದಷ್ಟು ಕೆಲಸ ಇದೆ, ಮಥುರಾ ಪಟ್ಟಣದಲ್ಲಿದೆ, ಆಮೇಲೆ ಪಾಂಡವರ ಜೊತೆಗೆ ಸೇರಿ ಇನ್ನು ಉಳಿದ ಅಕ್ಷೋಹಿಣಿ ಸೈನ್ಯ ಸೈನ್ಯವೆಲ್ಲ ಸಂಹಾರ ಆಗಬೇಕಾಗಿದೆ.
ಅದನ್ನು ಮಾಡೇ ಮಾಡ್ತಾನೆ ಕೃಷ್ಣ. ನಾನು ಹೇಳಿದರೂ ಮಾಡ್ತಾನೆ, ಹೇಳದೇ ಇದ್ರೂ ಮಾಡ್ತಾನೆ. ಆದರೆ ಅದನ್ನು ಹೇಳಿದ ಪುಣ್ಯ ನನಗೆ ಬರಲಿ, ಆ ಕಾರ್ಯದೊಳಗೆ ನನ್ನದು ಒಂದು ಸೇವೆ ಇರಲಿ ಅಂತ ನಾರದರು ಬಂದು ಹೇಳ್ತಾ ಇದ್ದಾರೆ. ಬಂದಿಮಾಗದರು ಸ್ತೋತ್ರ ಮಾಡುವುದೇ ಅವರ ಕೆಲಸ, ವರ್ಣನೆ ಮಾಡುವುದು ಅವರ ಕೆಲಸ, ಸಿದ್ಧವಾದದ್ದನ್ನೇ ರಾಜರಿಗೆ ನಿವೇದನೆ ಮಾಡಿಕೊಳ್ಳುವುದೇ ಅವರ ಕೆಲಸ. ಮಾಡೋದರಿಂದ ಅವರಿಗೆ ಸಂಬಳ ಸಿಗ್ತದೆ. ಇಲ್ಲಿ ಸಂಬಳದ ಆಶೆ ಅಲ್ಲ, ಇಲ್ಲಿ ಪುಣ್ಯದ ಆಶೆ. ದೇವರು ಮಾಡಲಿಕ್ಕೆ ಹೊರಟದ್ದನ್ನೇ ಮಾಡಬೇಕು ಅಂತ ಹೇಳೋದರಿಂದ ಆ ಕೆಲಸದೊಳಗೆ ದೇವರಿಗಂತೂ ಪುಣ್ಯ ಇಲ್ಲ, ಪುಣ್ಯ ಪಾಪಗಳಿಂದ ನಿರ್ಮುಕ್ತ ಅವನು. ಆದರೆ ನಾವು ಅದರಿಂದ ಪುಣ್ಯ ಗಳಿಸೋಣ, ಪುಣ್ಯವನ್ನು ಪಡೆದುಕೊಳ್ಳೋಣ ಎಂಬಂತಹ ಒಂದು ಆಶೆ ಅವರಿಗಿದೆ. ಕೆಲವರು ಹೇಳ್ತಿರ್ತಾರೆ, ಈ ಮ ಕೆಲವರಿಗೆ ತಿನ್ನಲಿಕ್ಕೆ ಅದು ಆಗೋದಿಲ್ಲ, ಡಯಾಬಿಟಿಸ್ ಇರ್ತದೆ ಅಥವಾ ಭಾರಿ ಮಡಿ ಮಾಡ್ತಿರ್ತಾರೆ, ಅಪೂಪದಾನ ಅದನ್ನೆಲ್ಲ ಕೊಟ್ಟರೆ ತಿನ್ಲಿಕ್ಕೆ ಹೋಗೋದಿಲ್ಲ ಅವರು. ಸಕ್ಕರೆ ರೋಗ ಇದ್ದವರು ತಿನ್ನೋದಿಲ್ಲ, ಭಾಳ ಮಡಿ ಮಾಡೋರಿಗೂ ಅವರಿಗೆ ಮನಸ್ಸು ಬರೋದಿಲ್ಲ, ಹೇಗೆ ಮಾಡಿರ್ತಾರೋ ಏನೋ ಒಂದು ಸಂದೇಹ ಬಂದು ತಿನ್ನಲಿಕ್ಕೆ ಹೋಗೋದಿಲ್ಲ. ಬೇಡ, ನಮಗೇನು ದಾನ ಕೊಡಬೇಡ್ರಿ, ಕೊಟ್ಟು ಏನು ಮಾಡ್ತೀರಿ, ನಾವು ತಿನ್ನೋದಿಲ್ಲ ಏನಿಲ್ಲ ಅಂತಂತಾರೆ. ಆವಾಗ ಬಾಜು ಕೂತವ್ರಂತಾರೆ, ನೀ ಯಾಕೆ ತಿಂತೀವಿ ಮಾರಾಯ, ಇಸ್ಕೋ, ನಮಗೆ ಕೊಟ್ಟರೆ ನಾವು ತಗೊಳ್ತೀವಲ್ಲ, ನಮಗಂತೂ ನೇರವಾಗಿ ಯಾರು ದಾನ ಕೊಡೋದಿಲ್ಲ, ಇಸ್ಕೊಂಡು ನಮಗೆ ಕೊಡಬಾರ್ದೆ, ಬೇಡ ಅಂತಂದು ಯಾಕೆ ಬಂದಿ ಅಂತ ಕೇಳ್ತಾರೆ. ಹಾಗೆ ಆ ರೀತಿಯಾಗಿ ದೇವರಿಗಂತೂ ಪುಣ್ಯ ಇಲ್ಲ, ಪಾಪ ಇಲ್ಲ, ಏನೇನೇನೇನೇನೇನೂ ಇಲ್ಲ. ಎಲ್ಲ ಕೆಲಸಗಳು ದೇವರು ಮಾಡಿದ್ದು ಮೃಷ, ಯತ್ರ ತ್ರಿಸರ್ಗೋ ಮೃಷ, ವ್ಯರ್ಥ ಅದು, ಅವನಿಗೇನು ಲಾಭ ಇಲ್ಲ ಅದರಿಂದ. ಅದಕ್ಕೆ ನಾರದಾದಿಗಳಂತಾರೆ, ಬ್ರಹ್ಮಾದಿ ದೇವತೆಗಳಂತಾರೆ, ಸ್ವಾಮಿ ನೀ ಅಂತೂ ಎಲ್ಲ ಪುಕ್ಕಟೆಯಾಗಿ ಹಾಳು ಮಾಡಿಬಿಡ್ತಿದ್ದಿ, ಏನೇನೇನೇನು ಪುಣ್ಯ ಇಲ್ಲ ಪಾಪ ಇಲ್ಲ, ವ್ಯರ್ಥ ಆಗ್ತದೆ. ಆದರೆ ನಿನಗೆ ವ್ಯರ್ಥ ಆಗ್ತದೆ ಅಂಥೇಳಿ ನಮಗೂ ಲುಕ್ಸಾನ ಮಾಡಬೇಡ, ನಮಗಾದರೂ ಅದರಿಂದ ಲಾಭ ಆಗೋ ಹಾಗೆ ಮಾಡು, ಮಾಡೋದು ನೀನೇ ಮಾಡು, ಆದರೆ ಲಾಭ ನಮಗೆ ಮಾಡಿಕೊಡು ಅಂತ. ಹೀಗೆ ದೇವರೇ ಮಾಡೋದು ಕಂಸ ಸಂಹಾರ ಮಾಡಪ್ಪ, ಕಂಸನ ಸಂಹಾರ ಮಾಡು ಅಂತ ಅವ ಮಾಡ್ಲಿಕ್ಕೆ ಹೊಂಟಾಗೇನೆ ಮಾಡು ಅಂತ ಅನ್ನೋರು ಇವರು ನಾರದರು. ಅಷ್ಟೊಂದು ಪುಣ್ಯ ಗಳಿಸೋರು. ಇಷ್ಟಂದ್ರೂ ಪುಣ್ಯ ಬರ್ತದೆ. ಮತ್ತೆ ಇದನ್ನು ನೀವೆಲ್ಲರೂ ಮಾಡ್ರಿ, ಇದು ಬರೀ ಏನೋ ನಾಟಕಕ್ಕೆ ಹೇಳೋದಲ್ಲ, ಇದು ಇದು ಸತ್ಯ ಸಂಗತಿ, ಶಾಸ್ತ್ರ ಹೇಳ್ತದೆ. ಇಷ್ಟು ಮಂದಿ ಇಲ್ಲಿ ಪುರಾಣಕ್ಕೆ ಬಂದಿರಲ್ಲ, ಪ್ರವಚನಕ್ಕೆ ಬಂದಿರಲ್ಲ, ನೀ ಯಾರನ್ನ ಕರ್ಕೊಂಡ್ಬಂದೇನಪ್ಪ, ಅವರಷ್ಟಕ್ಕೆ ಅವ್ರು ಬಂದಾರೆ. ಆದರೆ ನೀ ಬಂದದ್ದಷ್ಟೇ ಪುಣ್ಯ ನಿನಗೆ ಬಂದಿದೆ ಇವತ್ತು. ಅದನ್ನು ಮಾಡಬೇಡ, ಸುಮ್ಮನೆ ಹೊಂಟಿರ್ತಾರಲ್ಲ ಮನೆಯಿಂದ, ನಡ್ರಿ ಪ್ರವಚನಕ್ಕೆ ನಡ್ರಿ ಹೋಗೋಣ ಅಂತಂದ್ರೆ ಅಷ್ಟಂದ್ರೆ ಪುಣ್ಯ ಬರ್ತದೆ. ಹೋಗೋರಿಗೇನೆ ಹೋಗ್ರಿ ಅಂತಂದರೆ ಅನುಮೋದನೆ ಮಾಡಿದರೆ ಭಾಳ ಚಲೋ ಆಯಿತು, ಪುರ ಮನೆಯಾಗೆ ಕೂಡಲಿಲ್ಲ ಬಂದ್ರಿ ಬಹಳ ಸಂತೋಷ ಆಯಿತು ಅಂತ ಇಷ್ಟಂದರೆ ಪುಣ್ಯ ಬರ್ತದೆ. ಹಾಗೆ ಹಾರೋ ಹಳ್ಳಿಟ್ಟಿಗೆ ಕೃಷ್ಣಾರ್ಪಣ ಅಂತಂತಾರಲ್ಲ, ಹಾಗೆ ಮಾಡೋದೇ ಕೆಲಸ, ನಡೆದೇ ನಡೀತದೆ, ಅವನು ಸ್ವತಂತ್ರ, ಯಾರ ಮಾತು ಕೇಳಲಿ ಕೇಳದೇ ಇರಲಿ ತಾನು ಮಾಡ್ತಾನೆ. ಆದರೆ ಅನ್ನೋದರಿಂದ ಹೇಳೋದರಿಂದ ವಿಜ್ಞಾಪನೆ ಮಾಡೋದರಿಂದ ನಮಗೆ ಉದ್ಧಾರ ಇದೆ ಅಂತ ನಾರದರು ಕೇಳಿಕೊಳ್ತಾ ಇದ್ದಾರೆ. ಅವರು ಮೊದಲಿಗೆ ಕಂಸನ ಹತ್ರ ಹೋದರು, ಕೃಷ್ಣನಕ್ಕಿಂತ ಮೊದಲಿಗೆ. ನೀ ತಿಳ್ಕೊಂಡು ಆರಾಮಿದ್ದೀನಿ, ಎಲ್ಲಿಯೋ ಸತ್ತು ಹೋಗ್ಯಾನ ನಮ್ಮ ಶತ್ರು ಅಂತ, ದೇವಕಿಯಿಂದ ಹುಟ್ಟಿದವನೇ ಕೃಷ್ಣ, ಅವನು ಗಂಡು, ಹೆಣ್ಣು ಕೂಸು ಹುಟ್ಟಿದೆ ಅಂತ ನೀನು ತಿಳಿದದ್ದು ತಪ್ಪು. ಯಶೋಧ ಹೆಣ್ಣಿನ ಕೂಸಿಗೆ ಜನ್ಮ ಕೊಟ್ಟಿದ್ದಾಳೆ. ದೇವಕಿ ಹತ್ರ ಅದನ್ನು ಕರೆದುಕೊಂಡು ಬಂದಿದ್ದಾನೆ ವಸುದೇವ. ನಿಜವಾದ ನಿನ್ನ ಕೂಸು, ನಿನ್ನ ಮೃತ್ಯು ಅದು ಯಶೋಧಾದೇವಿಯ ಹತ್ರ ಇದೆ. ನಂದ ಯಶೋಧಾದೇವಿಯರು ಬೆಳೆಸ್ತಾ ಇದ್ದಾರೆ. ಇವರು ಮಾಡಿದ್ದು ನಿನಗೆ ಶುದ್ಧ ಮೋಸ ಅಂತ ಸ್ವಚ್ಛವಾಗಿ ಕಂಸನ ಎದುರಿಗೆ ಎಲ್ಲ ಕಥೆಯನ್ನು ಬಿಚ್ಚಿ ಹೇಳಿಬಿಟ್ರು. ಅದನ್ನು ಹೇಳದ ಹೊರತು ಕಂಸ ಜೋರು ತಗೊಳ್ಳೋದಿಲ್ಲ, ಯುದ್ಧ ಆಡುವುದಿಲ್ಲ. ಅವನು ಯುದ್ಧಕ್ಕೆ ಇಳಿದೇ ಇದ್ದರೆ, ಅವನು ಕೆಟ್ಟ ಕೆಲಸ ಮಾಡದೇ ಇದ್ದರೆ, ಕೃಷ್ಣ ಬಲರಾಮರನ್ನು ಕೊಲ್ಲಿಸುವುದಕ್ಕೆ ಪ್ರಯತ್ನ ಮಾಡೋದಾಗಲಿ, ದೇವಕಿ ವಸುದೇವರನ್ನು ಮತ್ತೊಮ್ಮೆ ಬಂಧನದೊಳಗೆ ಇಡೋದಾಗಲಿ ಅವನು ಮಾಡದೇ ಇದ್ದರೆ ಅವನನ್ನು ಸಂಹಾರ ಮಾಡಲಿಕ್ಕೆ ಕಾರಣವೇ ಇಲ್ಲ. ಹಾಗಾದರೆ ಆ ದುಷ್ಟನ ಸಂಹಾರವಾಗಬೇಕಾಗಿದೆ ಶೀಘ್ರದಲ್ಲಿ, ಅದಕ್ಕೆ ನಾನು ಈ ಕೆಲಸ ಮಾಡಲೇಬೇಕು ಅಂತ ಹೋಗಿ ಅವನಿಗೆ ಚುಚ್ಚಿಕೊಟ್ಟಿದ್ದಾರೆ. ಅಷ್ಟು ಹೇಳಿದ್ದೇ ತಡ, ಮತ್ತೆ ಹೋಗಿ ವಸುದೇವ ದೇವಕಿಯರನ್ನು ಕೊಲ್ಲಬೇಕು ಅಂತ ಹೊರಟ್ರೆ ಆ ಕೆಲಸ ಮಾಡಲಿಕ್ಕೆ ನಾನು ನಿನಗೆ ಹೇಳಲಿಲ್ಲ, ಅಷ್ಟೆಲ್ಲ ಮಾಡಬೇಡ, ಭಾಳ ಅಂದರೆ ಒಳಗೆ ಕಟ್ಟಿ ಹಾಕು ಅಂತ ಹೇಳಿದ್ದಾರೆ ನಾರದರು. ಒಳಗೆ ಕಟ್ಟಿಸಿ ಹಾಕಿದ್ದಾನೆ. ಎಲ್ಲ ತನ್ನ ಮಂತ್ರಿಗಳನ್ನು ಕರೆದು ಕೇಶಿ ಎಂಬಂತಹ ದೈತ್ಯನಿಗೆ ಹೇಳ್ದ, ನೀನು ಹೋಗಿ ಕೃಷ್ಣನನ್ನು ಕೊಂದು ಬಾ ಅಂತ. ಅವನು ಪಾರ್ವತಿಯ ವರದಿಂದ ಅವಧ್ಯನಾದಂತಹ ಅಸುರ ಅವನು. ಕೃಷ್ಣನನ್ನು ಕೊಲ್ಲಬಾ ಅಂತ ಹೇಳಿ ಮತ್ತೆ ಸುಮ್ಮನೆ ಕೊಡ್ಬೇಕೋ ಬೇಡ, ಕೃಷ್ಣನನ್ನು ಕೊಲ್ಲಬಾ ಅಂತ ಅವನಿಗೆ ಹೇಳಿ ಚಾಣೂರು ಮುಷ್ಟಿಕರನ್ನು ಕರೀತಾ ಇದ್ದಾನೆ. ಕೃಷ್ಣನ ಜೊತೆ ಯುದ್ಧ ಆಡಬೇಕು ಅಂದ್ರೆ ಅವನಿಗೆ ಕೇಶಿ ಸತ್ತೇ ಬರ್ತಾನೆ ಅಂತ ಖಾತ್ರಿ ಇತ್ತು ಅವನಿಗೆ. ಅವನಿಗೆ ಆ ಕಡೆ ಹೇಳ್ತಾನೆ, ಈ ಕಡೆಗೆ ಚಾಣೂರ ಮುಷ್ಟಿಕರಿಗೆ ಮುಖ ಮಾಡಿ ಹೇಳ್ತಾನೆ, ಭಾರೀ ಮಲ್ಲ ಯುದ್ಧಕ್ಕೆ ನೀವು ಸಿದ್ಧರಾಗಿರಿ ಅಂತ. ಆ ಮಾವುತನಿಗೆ ಹೇಳ್ತಾನೆ, ಆನೆಯಿಂದ ನೀನು ಕೊಲ್ಲಬೇಕು, ಆನೆಯಿಂದ ತುಳಿಸಿ ಅವನನ್ನು ಸಾಯಿಸಬೇಕು ಅಂತ ಅವನಿಗೆ ಹೇಳ್ತಾನೆ. ಹೀಗೆ ಎಲ್ಲರಿಗೂ ಹೇಳ್ತಾ ಇದ್ದಾನೆ. ಎಲ್ಲಿ ಸಾಯ್ತಾನೋ ಸಾಯಲಿ ಅಂತ ಅವನ ವಿಚಾರ. ಆದರೆ ಇವರೇ ಎಲ್ಲರೂ ಸಾಯ್ತಾರೆ ಅಂತ ಅವನಿಗೆ ಗೊತ್ತಿಲ್ಲ. ಆ ರೀತಿಯಾಗಿ ಅಲ್ಲಿ ಒಬ್ಬೊಬ್ಬರಿಗೆ ಹೇಳ್ತಾ ಇದ್ದಾನೆ. ಈ ಕಡೆಗೆ ಆ ಎಲ್ಲ ದೈತ್ಯರು ದುಷ್ಟ ವಿಚಾರಗಳನ್ನು ಮಾಡ್ತಾ ಇದ್ದಾರೆ. ಅದರ ವರ್ಣನೆ ಮುಂದೆ ಬರ್ತದೆ. ಕೇಶಿ ಎಂಬಂತಹ ಅಸುರ ಕುದುರೆಯ ರೂಪದೊಳಗೆ ಬಂದಿದ್ದಾನೆ, ಅಶ್ವದ ರೂಪದೊಳಗೆ. ವಾದರಾಜರಂತಾರೆ, ಯಾಕೆ ಅಶ್ವದ ರೂಪದೊಳಗೆ ಬರ್ತಾರೆ ಅಂದ್ರೆ ನಾಯೇನು ನಾಳೆ ಬದುಕೋದಿಲ್ಲ ಅಂತ ಖಾತ್ರಿ ಮಾಡ್ಕೊಂಡು ಬಂದಂತೆ. ಶ್ವ ಅಂದ್ರೆ ನಾಳೆ ಸಂಸ್ಕೃತದೊಳಗೆ, ಶ್ವಃ ಅಂದ್ರೆ ನಾಳೆ, ಅಶ್ವ ಅಂದ್ರೆ ನಾಳೆ ಇಲ್ಲ, ನನಗೆ ನಾಳೆ ಸೂರ್ಯೋದಯ ನೋಡ್ಲಿಕ್ಕಾಗೋದಿಲ್ಲ ಅಂತ ಖಾತ್ರಿ ಮಾಡಿಕೊಂಡು ಅಶ್ವದ ರೂಪದಲ್ಲಿ, ಕುದುರೆಯ ರೂಪದೊಳಗೆ ಅವನು ಬಂದನಂತೆ. ಬಂದು ಭಾರೀ ಕ್ರೂರವಾದಂತಹ ಧ್ವನಿಯಿಂದ ಒದರ್ತಾ ಎಲ್ಲರಿಗೆ ಬೆದರಿಸಿ ಬಂದರೆ ಕೃಷ್ಣ, ಅದು ಬಾಯಿ ತೆಗೆದು ಕೃಷ್ಣನನ್ನು ತಿನ್ನಬೇಕು ಅಂತ ಬಂದರೆ, ಕಚ್ಚಬೇಕು ಅಂತ ಬಂದರೆ ಬಾಯಿಯೊಳಗೆ ತನ್ನ ಕೈಯನ್ನು ಹಾಕಿದ್ದಾನೆ. ಒಂದೊಂದನ್ನು ಒಂದೊಂದು ರೀತಿ ಕೊಂದಿದ್ದಾನೆ ಕೃಷ್ಣ. ಒಳಗೆ ಕೈ ಹಾಕಿ ಆ ಕೈಯನ್ನು ಬೆಳೆಸಲಿಕ್ಕೆ ಶುರು ಮಾಡಿದ. ಬೃಹತಿ ಬೃಂಹಯತಿ ಚ ಬ್ರಹ್ಮ, ಅವನು ಪರಬ್ರಹ್ಮ, ಜಗದ್ವ್ಯಾಪ್ತನಾದ ದೇವರು ಸಣ್ಣ ಕೈಯನ್ನು ಬಾಯಿಯೊಳಗೆ ಹಾಕಿದ. ಹಾಕಿದ ಮೇಲೆ ಕೈ ದೊಡ್ಡದು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಅದು ದೊಡ್ಡದಾಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ. ಕುದುರೆ ಸೀಳಿ ಎರಡು ಹೋಳಾಗಿ ಕೊಳತ ಸೌತಿಕಾಯಿಯಂತೆ ಛಿದ್ರವಾಗಿ ಬಿದ್ದಿದೆ ಅಂತ ಭಾಗವತದ ಶಬ್ದ ಅದು.
ಕೊಳೆತ ಸೌತೆಕಾಯಿ ಹಾಗೆ ಎರಡು ಹೋಳಾಗಿ ಬಿದ್ದಿದೆ ಅಂತ. ಆ ರೀತಿಯಾಗಿ ಅದನ್ನು ಪರಮಾತ್ಮ ಆ ಪಾರ್ವತಿಯ ವರ ಇದ್ದರೂ ಕೂಡ ಅವಧ್ಯನಾಗಬೇಕು ಅಂತನ್ನುವ ವರವನ್ನು ಮೀರಿ ಕೃಷ್ಣ ಪರಮಾತ್ಮ ಕೇಶಿ ಅಸುರನನ್ನು ಕೂಡ ಸಂಹಾರ ಮಾಡಿಬಿಟ್ಟಿದ್ದಾನೆ. ಈ ಕೇಶಿ ಕುದುರೆಯ ರೂಪದಲ್ಲಿ ಬಂದಂತಹ ದೈತ್ಯ ಅವನು. ಕುದುರೆಯ ರೂಪದಲ್ಲಿ ಬಂದ ದೈತ್ಯನನ್ನು ಕೃಷ್ಣ ಪರಮಾತ್ಮ ಸಂಹಾರ ಮಾಡಿದ. ಇದೇನು ತೋರಿಸ್ತಾನೆ ಕೃಷ್ಣ? ಕುದುರೆ ಇದು ಇಂದ್ರಿಯಗಳ ಸಂಕೇತ. ಇಂದ್ರಿಯಾಣಿ ಹಯಾನಾಹುಹು ಅಂತ ಹೇಳ್ತಾರೆ ಉಪನಿಷತ್ತಿನೊಳಗೆ. ಕುದುರೆಗಳು ಅಂದರೆ ಇಂದ್ರಿಯಗಳಿದ್ದ ಹಾಗೆ. ಯಾಕೆ ಅಂದರೆ ಆ ಇಂದ್ರಿಯಗಳೇ ನಮ್ಮ ದೇಹವೆಂಬ ನಮ್ಮ ದೇಹವೆಂಬ ರಥವನ್ನು ಎಳೆದುಕೊಂಡು ಹೋಗೋದಲ್ಲ, ದೇಹ ಒಂದು ರಥ, ಇಂದ್ರಿಯಗಳು ನಮ್ಮನ್ನು ಎಳೆದುಕೊಂಡು ಹೋಗ್ತಾವೆ. ಹೀಗಾಗಿ ಅವುಗಳು ಕುದುರೆಗಳು. ಆ ಇಂದ್ರಿಯಗಳೆಂಬ ಕುದುರೆಗಳು ಎಲ್ಲಿ ಬೇಕಲ್ಲಿ ನಮ್ಮನ್ನು ಎಳೆದುಕೊಂಡು ಒಯ್ಯುವಾಗ, ಆ ಎಲ್ಲಿ ಬೇಕಲ್ಲಿ ನಮ್ಮನ್ನು ಕರೆದುಕೊಂಡು ಒಯ್ಯುವಂತಹ ಇಂದ್ರಿಯಗಳು ಉಂಟಲ್ಲ, ಅವುಗಳನ್ನು ನಾವು ನಿಗ್ರಹ ಮಾಡಬೇಕಾದರೆ ಏನು ಮಾಡಬೇಕು? ಅವುಗಳಲ್ಲಿ ನಾವು ವಿಶೇಷವಾಗಿ ಭಗವಂತನ ಪ್ರವೇಶ ಮಾಡಿಸಿದರೆ, ಭಗವಂತನ ಕೈ ಒಳಗೆ ಬಂದರೆ ಆ ದುಷ್ಟವಾಗಿರತಕ್ಕಂತಹ ಇಂದ್ರಿಯಗಳ ಪ್ರವೃತ್ತಿ ನಾಶವಾಗಿ ಹೋಗ್ಬಿಡ್ತದೆ. ದೇವರ ಸ್ಮರಣೆ, ಭಗವಂತನ ಶಾಸ್ತ್ರಗಳ ಚಿಂತನ, ಭಗವಂತನ ರೂಪದ ಅವಲೋಕನ, ಭಗವಂತನ ಕಥೆಯನ್ನು ಕಿವಿಯಿಂದ ಕೇಳೋದು, ದೇವರ ನಿರ್ಮಾಲ್ಯವನ್ನು ಆಘ್ರಾಣನ ಮಾಡೋದು, ಎಲ್ಲ ವಿಧವಾದ ಇಂದ್ರಿಯಗಳಲ್ಲಿ ದೇವರ ಸೇವೆ, ದೇವರ ಪ್ರವೇಶ, ದೇವರು ಕೈ ಹಾಕಿದ ಅಂತಾದರೆ ಆ ದುಷ್ಟೇಂದ್ರಿಯಗಳ ಪ್ರವೃತ್ತಿಯೆಲ್ಲ ನಾಶವಾಗಿ ನಮಗೆ ಒಳ್ಳೆ ವಿಧವಾಗಿರತಕ್ಕಂತಹ ವೈರಾಗ್ಯ ಬರ್ತದೆ, ಜ್ಞಾನೋದಯವಾಗ್ತದೆ ಅನ್ನುವುದರ ಸಂಕೇತ ಆ ದುಷ್ಟವಾದ ಕುದುರೆಯಲ್ಲಿ ಪರಮಾತ್ಮ ತನ್ನ ಕೈಯನ್ನು ಹಾಕಿ ಆ ದುಷ್ಟ ಕುದುರೆಯನ್ನು ಸಂಹಾರ ಮಾಡಿಬಿಟ್ಟಿದ್ದಾನೆ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ಪರಮಾತ್ಮ ಆ ಗೋಕುಲವನ್ನು ಮತ್ತೂ ರಕ್ಷಣೆ ಮಾಡ್ತಾ ಇದ್ದಾನೆ. ಮುಂದೆ ಕಂಸ ಸಂಹಾರದ ವೃತ್ತಾಂತವನ್ನು ತಿಳಿಸ್ತಾರೆ. ಶ್ರೀಕೃಷ್ಣಾರ್ಪಣ.